ಮಲೆನಾಡಿನಲ್ಲಿ ಬಿದ್ದ ಮೊದಲ ಮಳೆಗೆ ಪ್ರಾರಂಭವಾದ ಅನಾಹುತ. ನಿನ್ನೆ ಸುರಿದ ಭಾರೀ ಗಾಳಿ ಮಳೆಗೆ ಆನಂದಪುರ, ತ್ಯಾಗಾರ್ತಿ, ಹಿರೇಬೆಲಗುಂಜಿ, ಗೌತಮಪುರ ಗ್ರಾಮ ಪಂಚಾಯಿತಿಗಳಲ್ಲಿ ಹಲವಾರು ಅನಾಹುತಗಳು ಸಂಭವಿಸಿದೆ. ತ್ಯಾಗಾರ್ತಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಕುಡಿಗೇರಿ ಗ್ರಾಮದ ಭೀಮನಕೆರೆ ನಾಗಮ್ಮನ ಮನೆಯ ಮೇಲೆ ದೊಡ್ಡ ಮರ ಮುರಿದು ಬಿದ್ದಿದೆ. ಆದರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಹಾಗೆ ಭೀಮನಕೆರೆಯ ರವಿಕುಮಾರ್ ಅವರ ಮನೆಯ ಮೇಲ್ಛಾವಣಿಯ ಹಂಚು, ಸೀಟುಗಳು ಸಂಪೂರ್ಣವಾಗಿ ಹಾರೋಗಿರೋದನ್ನು ನಾವು ನೋಡ್ಬೋದು. ಭೀಮನಕೆರೆಯ ನಾಗಮ್ಮನ ಮನೆಯ ಮೇಲೆ ಮರ ಬಿದ್ದ ಬಗ್ಗೆ ತಿಳಿಸುತ್ತಿರುವ ಅರುಣ್ ಕುಡಿಗೇರಿ.
ಸಾಗರ ತಾಲೂಕು ತ್ಯಾಗರ್ತಿ ಗ್ರಾಮ ಪಂಚಾಯತಿ ಕುಡಿಗೇರಿ ಗ್ರಾಮದ ಭೀಮನಕೆರೆಯಲ್ಲಿ ನಿನ್ನೆ ಆದಂತಹ ಮಳೆಗೆ ತುಂಬ ಹಾನಿ ಉಂಟಾಗಿದೆ. ಅದರಲ್ಲಿ ನಮ್ಮ ನಾಗಮ್ಮ ಅನ್ನೋ ಅಜ್ಜಿ ಮನೆಯಲ್ಲಿ ಮ ದೈತ್ಯಾಕಾರದ ಒಂದು ಮರ ಬಿದ್ದು ತುಂಬ ಹಾನಿ ಉಂಟಾಗಿದೆ. ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯವರು ಸಂಬಂಧಪಟ್ಟಂಥ ಇಲಾಖೆಯವರು ಒಂದು ಸೂಕ್ತವಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಅಜ್ಜಿ, ನಿನ್ನೆ ಮಳೆ ಬಂದ ಟೈಮಲ್ಲಿ ಏನು ಮಾಡ್ತಾಯಿದ್ರಿ ಅಜ್ಜಿ ನೀವು?
ನಾ ಏನೂ ಮಾಡೋದಲ್ಲ, ಮನೆ ಒಳಗೆ ಬೆಂಕಿ ಒಟ್ಟಿ ಅನ್ನ ಮಾಡೋಣ ಅಂತ ಬೆಂಕಿ ಕೊಡ್ತಾ ಇದ್ದೆ.
ಹಾಂ.
ಹಾಗೆ ಗುಡುಗು ಮಿಂಚು ಬಂತ, ಹಂಗೆ ಸಣ್ಣಕ್ಕೆ ಬರ್ತೈತೆ ಅಂತ ಒಳಗೆ ನಿತ್ಯ ಗಾಳಿ ನುಗ್ಗೇ ಬಿಡ್ತು.
ಹಾಂ.
ನಂಗೆ ಹೊರಗೆ ಹೋಗಕ್ಕೆ ಹೋಗಲ್ಲ, ಗುಡುಗು ಮಿಂಚು ಸಿಡ್ಲು ಬಂತ ಅಲ್ಲೇ ಬಾಗಿಲು ಹಬ್ಬಕ್ಕೆ ನಿಂತ್ಕೊಬಿಟ್ಟೆ. ನಾ ಮತ್ತೆ ಹೊರಗೂ ಹೊಂಡಿಲ್ಲ. ನಾನು ಇನ್ನೊಂದು ತಾಸು ಒಳಗಿದ್ದೆ, ಮತ್ತೆ ಏನು ಕತೆ ಆಗ್ತೈತೆ ಏನೋ ಕಣ್ಣಿಗೆ ಹಾರಾಡಿ ಮೇಲೆ ಬೀಳಲ್ಲ, ಅದು ತಳಗೆ ಬಿತ್ತು, ನಾನು ಬದುಕಿನಿ.
ಹ್ಞೂ. ಹ್ಞೂ. ಹ್ಞೂ.
ಇಲ್ಲ ಅಂದಿದ್ರೆ ನನ್ನ ಕತೆ ನೀನೇ ಮುಗಿ.
ಹ್ಞೂ.
ನನಗೆ ಇಷ್ಟು ವರ್ಷ ನಾನು ಮನೆಗೆ ಕೊಡ್ರಿ ಕೊಡ್ರಿ ಅಂತ ಮಂಡಲಿಗೆ ಅರ್ಜಿ ಕೊಟ್ಟು ಕೊಟ್ಟು ನಂಗೆ ಸಾಕಾತು. ಪಂಚಾಯತಿಗೆಲ್ಲ ಹೋಗ್ಬಿಟ್ಟೆ, ಹೋದರೂ ನಂಗೊಂದು ಮನೆ ಧರಿಸ್ಕೊಡಲ್ಲ.
ಹ್ಞೂ. ಹ್ಞೂ. ಮನೆ ಕೊಡ್ಬೇಕು ಅನ್ಸುತ್ತೆ.
ನನಗೊಂದು ಮನೆ ಕೊಡ್ಬೇಕು. ನನಗೆ ಈ ವರ್ಷ ಮಳೆಗಾಲದಾಗ ಇಲ್ಲಿ ಇಡೋದು ಇರೋಕ್ಕೂ ಜಾಗ ಇಲ್ಲ.
ಹಾಂ, ಹೌದು.
ಗಂಡು ಮಕ್ಕಳಿದ್ರೆ ಅವನು ಮನೆ ಕೊಡೋನು ಅಲ್ಲ, ಅವ್ನು ತಿರುಗಿ ನೋಡೋನು ಅಲ್ಲ. ನಂಗೆ ಅರ್ಜಾತಿ ಪರ್ಜಾತಿ ಬಂದು ನನಗೆ ಸಹಾಯ ಮಾಡೋದು ಬಿಟ್ಟರೆ ನಂಗೆ ಯಾರೂ ಇಲ್ಲ.
ಓಕೆ ಕೊಡುತ್ತೆ.
ಭೀಮನಕೆರೆ ಸುರೇಶ್ ಅವರ ಅಡಿಕೆಯ ತೋಟ, ರಬ್ಬರ್ ತೋಟ ಹಾಗೂ ತೆಂಗಿನ ಮರಗಳ ಮೇಲೆ ಮರದ ಕೊಂಬೆ ಗಾಳಿ ಮಳೆಗೆ ಮುರಿದು ಬಿದ್ದ ಕಾರಣ ಲಕ್ಷಾಂತರ ರು ನಷ್ಟವಾಗಿದ್ದು, ಅನ್ನದ ದಾರಿಗಾಗಿ ಮಾಡಿಕೊಂಡಿದ್ದ ಬೆಳೆ ನಾಶವಾಗುತ್ತಿದೆ ಎಂದು ತನ್ನ ಅಳಲು ತೋಡಿಕೊಂಡ ಸುಭದ್ರಮ್ಮ.
ತುತ್ತು ಊಟ ಮಾಡಿಲ್ಲ ನಾನು ಇಷ್ಟೊತ್ತು ಅನ್ಕೊಂಡು.
ರಬ್ಬರ್.
ರಬ್ಬರ್ ಅಂತೂ ಹೊಂದ ಹಾಸೋಗ್ತೈತಿ. ನಮ್ಮ ಮಗಂತೂ ಬೆಳಗ್ಗೆ ರಾತ್ರಿ ಬೆಳತನಕ ಒಂದು ಹತ್ತು ಸಲ ಬ್ಯಾಟ್ರಿ ಹೊಡ್ಕೊಂಡು ಹೋಗೋಣ ತೋಟ ನೋಡೋಣ, ಹೋಗೋಣ ತೋಟ ನೋಡೋಣ. ನಮ್ದು ಅನ್ನದ ಆಧಾರನೇ ಅದಾಗಿತ್ತು. ಹಿಂಗೆ ಆಗ್ತೈತಿ. ಇನ್ನು ಇದು ಕಷ್ಟಪಟ್ಟು ಇನ್ನು ಮಾಡ್ಬೇಕಾದ್ರೆ ನಾವು ಎಷ್ಟು ವರ್ಷ ಕಾಯ್ಬೇಕು? ದುಡ್ಡು ಬೆರಕೆಗೆ ಹಂಗೆ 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 ಕಳ್ಸಿ ಕಳ್ಸಿ ಹೋಗೋಣ.
ಹೊಡಿಕೋ ಇದಾವಲ್ಲ ಮರಿ.
ಇನ್ನೂರು ಇನ್ನೂರೈವತ್ತು ಕಾಯಿ ಐತೆ ಅದ್ರಾಗ ಈಗ.
ಹೊಡಿಕೋ ಇದಾವು.
ಅಡಿ ಹಂಗೆ ಐತಿ.
ಎಳ್ನೀರ್ ಇದ್ರೆ ಯಾರಿಗಾರ ಕೊಡ್ಬೇಕಾಗಿತ್ತು.
ಕೊಡೋಣ ಅಂತಾನೆ ಮಾಡ್ತೇವೆ. ಅಷ್ಟೊತ್ತಿಗೆ ತಡೀರಿ, ಅದು ಬಂದೆಲ್ಲ ನೋಡ್ಕೊಂಡು ಹೋಗ್ಲಿ, ತೆಗಿಯೋದು ಬೇಡ ಅಂದ್ರ ಹಂಗಾಗಿ.
ಸಾಗರ ತಾಲೂಕು ತ್ಯಾಗರ್ತಿ ಗ್ರಾಮ ಪಂಚಾಯಿತಿ ಕುಡಿಗೇರಿ ಗ್ರಾಮದ ಭೀಮನಕೆರೆಯಲ್ಲಿ ನಿನ್ನೆ ಮಳೆ ಗಾಳಿಯಿಂದ ನಾಗಮ್ಮ ಅನ್ನೋ ಅಜ್ಜಿ ಮನೆ ಮೇಲೆ ಒಂದು ದೈತ್ಯಾಕಾರದ ಮರ ಬಿದ್ದು ತುಂಬ ಹಾನಿ ಉಂಟಾಗಿದೆ. ತಕ್ಷಣವೇ ಅಧಿಕಾರಿಗಳು ಬಂದು ಕ್ರಮ ಕೈಗೊಳ್ಳಬೇಕು. ಹಾಗೆ ನಮ್ಮ ನೆಚ್ಚಿನ ಶಾಸಕರು ಗಮನ ಹರಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಮಲೆನಾಡಿನಲ್ಲಿ ಒಂದೆಡೆ ಭಾರೀ ಗಾಳಿ ಮಳೆಗೆ ತೊಂದರೆಗಳಾದರೆ, ಮಲೆನಾಡ ಬಿಸಿಲಿಗೆ ಸಂಪೂರ್ಣವಾಗಿ ಸುಟ್ಟು ಕರಕಲಾದ ಗೇರು ತೋಟ. ಬೈರಾಪುರ ಗ್ರಾಮದ ಶ್ರೀಮತಿ ರೇಣುಕಾ ಹರೀಶ್ ಎನ್ನುವವರ ಗೇರು ತೋಟಕ್ಕೆ ಆಕಸ್ಮಿಕವಾದ ಬೆಂಕಿ ತಗಲಿ ಲಕ್ಷಾಂತರ ರು ಬೆಳೆ ನಷ್ಟವಾಗಿದೆ ಎಂದು ತಿಳಿಸಿರುತ್ತಾರೆ. ಗೌತಮಪುರ ಗ್ರಾಮ ಪಂಚಾಯಿತಿಯ ಬೈರಾಪುರ ಗ್ರಾಮದ ರೇಣುಕಾ ಹರೀಶ್ ಎನ್ನುವವರು ತಮಗೆ ಸೇರಿದ ಎರಡು ಎಕರೆ ಪ್ರದೇಶದಲ್ಲಿ ಎಂಟು ವರ್ಷಗಳಿಂದ ಗೇರು ಮರಗಳನ್ನು ತಮ್ಮ ಮಕ್ಕಳ ರೀತಿ ಸಾಕಿಕೊಂಡು ಬಂದಿದ್ದಾರೆ. ಈ ಭಾಗದಲ್ಲಿ ಏಳೆಂಟು ಬೋರ್ವೆಲ್ಗಳನ್ನು ತೆಗೆಸಿದರೂ ನೀರು ಬರದ ಕಾರಣ ಗೇರು ಮರಗಳನ್ನು ತಮ್ಮ ಪ್ರದೇಶದಲ್ಲಿ ಎರಡು ಎಕರೆ ಪ್ರದೇಶದಲ್ಲಿ ಬೆಳೆಸಿದ್ದರು. ಆದರೆ ಮೊನ್ನೆಯ ಬಿಸಿಲಿನ ತಾಪಕ್ಕೋ ಏನೋ ಗೊತ್ತಿಲ್ಲ, ಆಕಸ್ಮಿಕವಾಗಿ ಬೆಂಕಿ ತಗಲಿ ಸಂಪೂರ್ಣವಾಗಿ ಬೆಳೆಗೆ ಬಂದ ಫಸಲು ಕೈಗೆ ಸಿಗದಂತೆ ಸುಟ್ಟು ಕರಕಲಾಗಿದೆ. ಬೆಂಕಿ ಬಿದ್ದ ಸಂದರ್ಭದಲ್ಲಿ ಮನೆಯವರು ಯಾರೂ ಇರಲಿಲ್ಲ, ಕೂಲಿಗಾಗಿ ಬೇರೆ ಕಡೆ ಹೋಗಿರುತ್ತಾರೆ. ಸ್ಥಳೀಯರು ಅಗ್ನಿಶಾಮಕದವರಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನ ಕಂಡುಬಂದಿಲ್ಲ. ತಕ್ಷಣ ಕಾರ್ಯಪ್ರವೃತ್ತರಾದ ಸ್ಥಳೀಯರು ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕನಸು ಕಂಡು ಬೆಳೆದ ಬೆಳೆ ಕೈಗೆ ಸಿಗದೆ ಲಕ್ಷಾಂತರ ರು ಕಳೆದುಕೊಂಡ ಸ್ಥಿತಿಯಲ್ಲಿ ರೇಣುಕಾ ಹರೀಶ್ ಸಹಾಯಕ್ಕಾಗಿ ಕಾಯುತ್ತಿದ್ದಾರೆ.